ಲಜ್ಜೆ ಮತ್ತು ಪಾಪ ಭಯವಿರುವವರು ಸತ್ಕರ್ಮಗಳನ್ನು ಮಾಡುವವರನ್ನು, ಶಾಂತಿಯನ್ನು ಸಂಪಾದಿಸಿರುವ ಸತ್ಪುರುಷರನ್ನು ದೇವ ಧರ್ಮಪಾಲಕರೆಂದು ಕರೆಯುತ್ತಾರೆ. ಈ ಧರ್ಮೋಪದೇಶವನ್ನು ಬುದ್ಧ ಜೇತವನದಲ್ಲಿ ವಿಹಾರ ಮಾಡುತ್ತಿದ್ದ ಸಮಯದಲ್ಲಿ ಒಬ್ಬ ಅಧಿಕ ವಸ್ತುಗಳನ್ನು ಸಂಗ್ರಹಿಸಿಟ್ಟುಕೊಂಡಿದ್ದ ಭಿಕ್ಷುವನ್ನು ಕುರಿತು ಹೇಳುತ್ತಾನೆ. ಆ ಭಿಕ್ಷುವು ಪಬ್ಬಜ್ಜನಾಗುವುದಕ್ಕೆ ಮೊದಲು ತನಗಾಗಿ ಅಂಗಳ, ಅಗ್ನಿಶಾಲೆ, ಭಾಂಡಾಗಾರಗಳನ್ನು ನಿರ್ಮಿಸಿಕೊಂಡು, ಉಗ್ರಾಣಗಳನ್ನು ನಿರ್ಮಿಸಿಕೊಂಡು ಆ ಉಗ್ರಾಣವನ್ನು ತುಪ್ಪ, ಅಕ್ಕಿ ಮುಂತಾದವುಗಳಿಂದ ತುಂಬಿಕೊಂಡು ನಂತರ ಪಬ್ಬಜ್ಜತ್ವವನ್ನು ಸ್ವೀಕರಿಸಿದ. ಪಬ್ಬಜ್ಜನಾದ ಮೇಲೆ ತನ್ನ ನೌಕರನನ್ನು ಕರೆಸಿ ಅವರಿಂದ ತನಗೆ ಬೇಕಾದ ರುಚಿಕಟ್ಟಾದ ಅಡಿಗೆಯನ್ನು ಮಾಡಿಸಿಕೊಂಡು ಉಣ್ಣುತ್ತಿದ್ದ. ಅವನ ಹತ್ತಿರ ಬಹಳ ವಸ್ತುಗಳಿದ್ದವು. ರಾತ್ರಿ ಹೊತ್ತಿನಲ್ಲಿ ಒಂದು ರೀತಿಯ ಹಾಸಿಗೆ ಹೊದಿಕೆಗಳಿದ್ದರೆ ಹಗಲಿನಲ್ಲಿ ಬೇರೆಯೇ ಇರುತ್ತಿದ್ದವು. ಅವನು ವಿಹಾರದ ಒಂದು ಮೂಲೆಯಲ್ಲಿ ವಾಸಿಸುತ್ತಿದ್ದ. ಒಂದು ದಿನ ಅವನು ಚೀವರ, ಹಾಸಿಗೆ ಮುಂತಾದವನ್ನು ತೆಗೆದು ಅಂಗಳದಲ್ಲಿ ಹರಡಿ ಒಣಗಿಸುತ್ತಿದ್ದ. ಅದೇ ಸಮಯದಲ್ಲಿ ಬೇರೆ ಅನೇಕ ಜನಪದಗಳಿಂದ ಅನೇಕ ಭಿಕ್ಷುಗಳು ಶಯನಾಸನವನ್ನು ಹುಡುಕಿಕೊಂಡು ಅಲೆದಾಡುತ್ತಾ ಆ ಅಂಗಳಕ್ಕೆ ಬಂದರು. ಅವರು ಚೀವರ ಮುಂತಾದವನ್ನು ನೋಡಿ, ಇವು ಯಾರವು ಎಂದು ಕೇಳುತ್ತಾರೆ. ಆಗ ಆ ಭಿಕ್ಷುವು, ಗೆಳೆಯರೇ, ಇವು ನನ್ನವು ಎಂದು ಉತ್ತರಿಸುತ್ತಾನೆ. ಗೆಳೆಯ, ಇದೂ ಚೀವರ, ಇದೂ ಚೀವರ, ಇದೂ ಹೊದಿಕೆ, ಇದೂ ಹೊದಿಕೆ, ಇದೂ ಹಾಸಿಗೆ, ಇದೆಲ್ಲವೂ ನಿನ್ನವೇ? ಆಗ ಆ ಭಿಕ್ಷು, ಹೌದು, ಇದೆಲ್ಲವೂ ನನ್ನವೇ ಎನ್ನುತ್ತಾನೆ. ಆಗ ಗೆಳೆಯ, ಆ ಭಿಕ್ಷುಗಳು ಹೇಳುತ್ತಾರೆ, ಬುದ್ಧ ಹೆಚ್ಚೆಂದರೆ 3 ಚೀವರಗಳನ್ನು ಇಟ್ಟುಕೊಳ್ಳುವಂತೆ ಅಪ್ಪಣೆ ಕೊಡಿಸಿದ್ದಾರೆ. ಇಂಥ ನಿರ್ಲೋಭಿ ಬುದ್ಧ ಧರ್ಮದ ಭಿಕ್ಷುವಾಗಿದ್ದರು ನೀನು ಇಷ್ಟೊಂದು ಸಾಮಾನುಗಳನ್ನು ಇಟ್ಟುಕೊಂಡಿದ್ದೀಯೇ? ನಡೆ, ನಿನ್ನನ್ನು ಬುದ್ಧರ ಹತ್ತಿರ ಕರೆದುಕೊಂಡು ಹೋಗುತ್ತೇವೆ ಎಂದು ಹೇಳಿ ಶಾಸ್ತರ ಬಳಿಗೆ ಕರೆದುಕೊಂಡು ಹೋದರು. ಆಗ ಶಾಸ್ತರು ಅದನ್ನು ನೋಡಿ, ಭಿಕ್ಷುಗಳೇ, ಈ ಭಿಕ್ಷುವನ್ನು ಬಲಾತ್ಕಾರವಾಗಿ ಏಕೆ ಕರೆದುಕೊಂಡು ಬಂದಿರುವಿರಿ ಎಂದು ಕೇಳುತ್ತಾರೆ. ಅವರು, ಭಂತೆ, ಈ ಭಿಕ್ಷು ಬಹಳ ವಸ್ತುಗಳನ್ನು ಸಂಗ್ರಹಿಸಿದ್ದಾನೆ, ಬಹಳ ಸಾಮಾನುಗಳನ್ನು ಇಟ್ಟುಕೊಂಡಿದ್ದಾನೆ. ಆಗ ಭಗವಾನರು, ಭಿಕ್ಷು, ನೀನು ನಿಜವಾಗಿಯೂ ಬಹಳ ಸಾಮಾನುಗಳನ್ನು ಇಟ್ಟುಕೊಂಡಿದ್ದೀಯಾ ಎಂದು ಕೇಳುತ್ತಾರೆ. ಆ ಭಿಕ್ಷುವು, ಭಗವಾನ್, ಹೌದು, ನಿಜವಾಗಿಯೂ ಇಟ್ಟುಕೊಂಡಿದ್ದೇನೆ. ಬುದ್ಧರು ಕೇಳುತ್ತಾರೆ, ಭಿಕ್ಷು, ನೀನು ಏಕೆ ಬಹಳ ವಸ್ತುಗಳನ್ನು ಇಟ್ಟುಕೊಂಡಿದ್ದೀಯೇ? ನೀನು ನಿರ್ಲೋಭಿತನ, ಸಂತೋಷ, ಏಕಾಂತ ಚಿಂತನೆ ಮತ್ತು ಸಾಧನೆಗಳ ಪ್ರಶಂಸೆ ಮಾಡುವುದಿಲ್ಲವೇ?
ಶಾಸ್ತರ ಈ ಮಾತುಗಳನ್ನು ಕೇಳಿ ಆ ಭಿಕ್ಷು ಕೋಪಗೊಂಡು, ಹಾಗಿದ್ದರೆ ಒಳ್ಳೆಯದು, ಈಗಿಂದಲೇ ನಾನು ಈ ರೀತಿ ಇರುತ್ತೇನೆ ಎಂದು ಮೇಲೆ ಧರಿಸಿದ್ದ ಚೀವರವನ್ನು ತೆಗೆದುಹಾಕಿ ಸಭಾಮಧ್ಯದಲ್ಲಿ ಕೇವಲ ಏಕಚೀವರ ಅಂದರೆ ಅಂತರ್ವಾಸಕ ಧಾರಿಯಾಗಿ ನಿಂತುಕೊಂಡು ಬಿಟ್ಟ. ಆಗ ಶಾಸ್ತರು ಅವನನ್ನು ಸಂಭಾಳಿಸುತ್ತಾ, ಭಿಕ್ಷು, ನೀನು ಜಲರಾಕ್ಷಸನ ಜನ್ಮದಲ್ಲಿ ಲಜ್ಜೆ ಹಾಗೂ ನಿಂದಾ ಭಯದಿಂದ ವಿಹಾರ ಮಾಡುತ್ತಾ 12 ವರ್ಷಗಳನ್ನು ಕಳೆಯಲಿಲ್ಲವೇ? ಅಂದ ಮೇಲೆ ಇಂಥ ಗೌರವಪೂರ್ಣ ಬುದ್ಧ ಧರ್ಮದಲ್ಲಿ ಪಬ್ಬಜ್ಜನಾದ ಮೇಲೆ ನೀನು ಏತಕ್ಕೆ 4 ರೀತಿಯ ಪರಿಷತ್ತಿನ ಮಧ್ಯೆ ಧರಿಸಿದ್ದ ಚೀವರವನ್ನು ತ್ಯಜಿಸಿ ಲಜ್ಜೆ ಭಯಗಳನ್ನು ತ್ಯಜಿಸಿ ನಿಂತಿದ್ದೀಯೇ ಎಂದು ಕೇಳಿದರು. ಆಗ ಅವನು ಶಾಸ್ತರ ವಚನವನ್ನು ಕೇಳಿ ಲಜ್ಜೆ ಹಾಗೂ ನಿಂದಾ ಭಯಗಳಿಂದ ಕೂಡಿ ಆ ಚೀವರವನ್ನು ಧರಿಸಿ ಶಾಸ್ತರಿಗೆ ನಮಸ್ಕರಿಸಿ ಒಂದು ಕಡೆ ಕುಳಿತುಕೊಂಡ. ಆದರೆ ಉಳಿದ ಭಿಕ್ಷುಗಳು ಆ ವಿಷಯವನ್ನು ತಿಳಿಸುವಂತೆ ಬುದ್ಧನನ್ನು ಪ್ರಾರ್ಥಿಸಿದರು. ಬುದ್ಧ ರಹಸ್ಯವಾಗಿದ್ದ ವಿಷಯವನ್ನು ಬಹಿರಂಗಪಡಿಸಿದರು. ಹಿಂದೆ ಕಾಶಿ ದೇಶದ ವಾರಾಣಸಿಯಲ್ಲಿ ಬ್ರಹ್ಮದತ್ತ ರಾಜನಾಗಿದ್ದ. ಆಗ ಬೋಧಿಸತ್ವ ಆ ರಾಜನ ಪಟ್ಟಮಹಿಷಿಯ ಗರ್ಭದಿಂದ ಜನಿಸಿದ. ನಾಮಕರಣದ ದಿನ ಅವನಿಗೆ ಮಹಿಂಸಾಸ ಕುಮಾರ ಎಂದು ಹೆಸರಿಡಲಾಯಿತು. ಅವನು ಆಡುತ್ತಾ ಆಡುತ್ತಾ ಇರುವಂತೆಯೇ ರಾಜನಿಗೆ ಮತ್ತೊಬ್ಬ ಪುತ್ರ ಜನಿಸಿದ. ಆದರೆ ಇವನು ಅಂದರೆ ಬೋಧಿಸತ್ವನು ಬಾಲ್ಯಾವಸ್ಥೆಯಲ್ಲಿ ಇರುವಾಗಲೇ ಅವನ ತಾಯಿ ತೀರಿಕೊಂಡಳು. ರಾಜ ಎರಡನೆಯ ಪಟ್ಟಮಹಿಷಿಯನ್ನು ಮದುವೆಯಾದ. ಆಕೆ ರಾಜನಿಗೆ ಅತ್ಯಂತ ಪ್ರಿಯಳು, ಅನುಕೂಲಳು ಆಗಿದ್ದಳು. ರಾಜನ ಸಹವಾಸದಿಂದಾಗಿ ಅವಳಿಗೆ ಒಬ್ಬ ಮಗ ಹುಟ್ಟಿದ. ಅವನಿಗೆ ಸೂರ್ಯಕುಮಾರನೆಂದು ಹೆಸರಿಡಲಾಯಿತು. ರಾಜ ಅವನನ್ನು ನೋಡಿ ಸಂತೋಷಗೊಂಡು, ಭದ್ರೆ, ನಿನಗೆ ನಿನ್ನ ಮಗನಿಗೆ ವರವನ್ನು ಕೊಡುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಆ ರಾಣಿಯು, ಅದು ಬೇಕಾದಾಗ ನಾನು ಪಡೆಯುವೆನೋ ಎಂದು ಹೇಳಿ ಆ ವರವನ್ನು ಅಮಾನತ್ತಿನಲ್ಲಿ ಇಡುತ್ತಾಳೆ. ನಂತರ ತನ್ನ ಮಗ ಪ್ರಾಪ್ತ ವಯಸ್ಕನಾದ ಮೇಲೆ ಆಕೆ ರಾಜನನ್ನು ಕುರಿತು, ತಾವು ಮಗ ಹುಟ್ಟಿದಾಗ ನನಗೆ ವರವನ್ನು ಕೊಟ್ಟಿದ್ದೀರಿ, ಈಗ ನನ್ನ ಮಗನಿಗೆ ರಾಜ್ಯವನ್ನು ಕೊಡಿ ಎಂದು ಕೇಳುತ್ತಾಳೆ. ಉರಿಯುತ್ತಿರುವ ಬೆಂಕಿಯುಂಡೆಯಂತೆ ಹೊಳೆಯುತ್ತಿರುವ ನನ್ನ ಇಬ್ಬರು ಮಕ್ಕಳಿದ್ದಾರೆ. ಅಂದರೆ ಹಿರಿಯ ಪತ್ನಿಯಿಂದ ಹುಟ್ಟಿದ ಬೋಧಿಸತ್ವ ಹಾಗೂ ಆತನ ಸೋದರ.
ಅವರನ್ನು ಬಿಟ್ಟು ನಿನ್ನ ಮಗನಿಗೆ ರಾಜ್ಯವನ್ನು ಕೊಡಲಾರೆ ಎಂದು ಹೇಳಿ ರಾಜ ಅದನ್ನು ತಿರಸ್ಕರಿಸಿದ. ಆದರೆ ರಾಣಿ ಪದೇ ಪದೇ ಯಾಚಿಸುತ್ತಿದ್ದುದನ್ನು ಕಂಡು ಈಕೆ ನನ್ನ ಮಕ್ಕಳಿಗೆ ಕೆಟ್ಟದ್ದನ್ನು ಮಾಡಬಲ್ಲಳು ಎಂದು ಯೋಚಿಸಿ ತನ್ನ ಮಕ್ಕಳನ್ನು ಕರೆದು, ಮಕ್ಕಳೇ, ನಾನು ಸೂರ್ಯಕುಮಾರ ಹುಟ್ಟಿದಾಗ ವರವನ್ನು ಕೊಟ್ಟಿದ್ದೆ. ಈಗ ಅವನ ತಾಯಿ ರಾಜ್ಯವನ್ನು ಕೇಳುತ್ತಿದ್ದಾಳೆ. ನಾನು ಅವನಿಗೆ ಕೊಡಲು ಇಷ್ಟಪಡುವುದಿಲ್ಲ. ಆದರೆ ಹೆಣ್ಣು ಜಾತಿ ಪಾಪಿಷ್ಠವಾಗಿರುತ್ತದೆ. ಆಕೆ ನಿಮಗೆ ಕೆಟ್ಟದ್ದನ್ನು ಬಯಸಬಲ್ಲಳು. ಆದುದರಿಂದ ಈಗ ನೀವು ಕಾಡಿಗೆ ಹೊರಟು ಹೋಗಿ ನಾನು ಸತ್ತ ಮೇಲೆ ಬಂದು ನಮ್ಮ ಕುಲಕ್ಕೆ ಅಧೀನವಾದ ಈ ನಗರದಲ್ಲಿ ರಾಜ್ಯಭಾರ ಮಾಡಿ ಎಂದು ಹೇಳಿ ಅಳುತ್ತಿರುವ ಕುಮಾರರ ತಲೆಯನ್ನು ಚುಂಬಿಸಿ ಅವರನ್ನು ಕಾಡಿಗೆ ಕಳುಹಿಸಿಕೊಡುತ್ತಾನೆ. ಅವರು ತಂದೆಗೆ ನಮಸ್ಕರಿಸಿ ರಾಜಪ್ರಾಸಾದದಿಂದ ಇಳಿದು ಹೋಗುತ್ತಿರುವುದನ್ನು ಕಂಡು ಸೂರ್ಯಕುಮಾರನಿಗೂ ವಿಷಯ ತಿಳಿಯುತ್ತದೆ. ನಾನೂ ಕೂಡ ಸೋದರರೊಂದಿಗೆ ಹೋಗುವೆನು ಎಂದು ಯೋಚಿಸಿ ಅವನು ಅಣ್ಣನೊಂದಿಗೆ ಹೊರಡುತ್ತಾನೆ. ಅವರೆಲ್ಲರೂ ಹಿಮಾಲಯವನ್ನು ತಲುಪುತ್ತಾರೆ. ಬೋಧಿಸತ್ವ ಮಾರ್ಗದಿಂದ ಪಕ್ಕಕ್ಕೆ ಸರಿದು ಒಂದು ಮರದ ಕೆಳಗೆ ಕುಳಿತುಕೊಂಡು ಸೂರ್ಯಕುಮಾರನನ್ನು ಕರೆದು, ಮಗು ಸೂರ್ಯ, ಅಲ್ಲಿರುವ ಕೆರೆಗೆ ಹೋಗಿ ಸ್ನಾನ ಮಾಡಿ ನೀರು ಕುಡಿದು ನಮಗೂ ಕುಡಿಯಲು ತಾವರೆ ಎಲೆಯ ದೊನ್ನೆಯಲ್ಲಿ ನೀರನ್ನು ತಾ ಎಂದು ಹೇಳುತ್ತಾನೆ. ಆ ಕೊಳವನ್ನು ಕುಬೇರ ವೆಸ್ಸವಣ ಒಬ್ಬ ಜಲರಾಕ್ಷಸನಿಗೆ ಕೊಟ್ಟಿದ್ದ ಮತ್ತು ದೇವಧರ್ಮವನ್ನು ಬಲ್ಲವರನ್ನು ಬಿಟ್ಟು ಉಳಿದ ಯಾರಾದರೂ ಈ ಕೊಳದಲ್ಲಿ ಇಳಿದರೆ ಅವರು ನಿನ್ನ ಆಹಾರವಾಗುವರು, ಕೊಳದಲ್ಲಿ ಇಳಿಯದವರು ನಿನ್ನ ಆಹಾರವಾಗುವುದಿಲ್ಲ ಎಂದು ಹೇಳಿದ್ದ. ಅಂದಿನಿಂದ ಆ ರಾಕ್ಷಸ ಯಾರೇ ಕೊಳದಲ್ಲಿ ಇಳಿದರೂ ಅವರನ್ನು ದೇವರ ಧರ್ಮದ ಬಗ್ಗೆ ಕೇಳುತ್ತಿದ್ದ, ತಿಳಿಯದಿದ್ದವರನ್ನು ತಿಂದು ಬಿಡುತ್ತಿದ್ದ. ಸೂರ್ಯಕುಮಾರ ಆ ಕೊಳದ ಬಳಿಗೆ ಬಂದ. ಏನನ್ನೂ ಯೋಚಿಸದೆ ಹಿಂದು ಮುಂದು ನೋಡದೆ ಆ ಕೊಳದಲ್ಲಿ ಇಳಿದ. ರಾಕ್ಷಸ ಅವನನ್ನು ಹಿಡಿದುಕೊಂಡು, ನಿನಗೆ ದೇವಧರ್ಮ ಗೊತ್ತಿದೆಯೇ ಎಂದು ಕೇಳುತ್ತಾನೆ. ಹೌದು, ಗೊತ್ತಿದೆ, ಚಂದ್ರ ಸೂರ್ಯರು ದೇವಧರ್ಮ ಎಂದು ಹೇಳಿದ. ನಿನಗೆ ದೇವಧರ್ಮ ತಿಳಿದಿಲ್ಲ ಎಂದು ಹೇಳಿ ನೀರನ್ನು ಪ್ರವೇಶಿಸಿ ಅವನನ್ನು ತನ್ನ ವಾಸಸ್ಥಾನದಲ್ಲಿ ಇರಿಸಿದ. ಇತ್ತ ಸೂರ್ಯಕುಮಾರ ಬರುವುದು ತಡವಾದುದನ್ನು ಗಮನಿಸಿದ ಬೋಧಿಸತ್ವ ಚಂದ್ರಕುಮಾರನನ್ನು ಅಲ್ಲಿಗೆ, ಅಂದರೆ ತನ್ನ ಸೋದರನಾದ ಚಂದ್ರಕುಮಾರನನ್ನು ಅಲ್ಲಿಗೆ ಕಳುಹಿಸುತ್ತಾನೆ. ರಾಕ್ಷಸ ಅವನನ್ನೂ ಹಿಡಿದುಕೊಂಡು, ನಿನಗೆ ದೇವಧರ್ಮ ಗೊತ್ತಿದೆಯೇ ಎಂದು ಕೇಳುತ್ತಾನೆ. ಹೌದು, ಗೊತ್ತಿದೆ, ನಾಲ್ಕು ದಿಕ್ಕುಗಳು ದೇವಧರ್ಮ ಎಂದ ಆ ಚಂದ್ರಕುಮಾರ. ಆಗ ರಾಕ್ಷಸ, ನಿನಗೆ ದೇವಧರ್ಮ ತಿಳಿದಿಲ್ಲ ಎಂದು ಹೇಳಿ ಅವನನ್ನು ಅಲ್ಲಿಯೇ, ಅಂದರೆ ತನ್ನ ಮನೆಗೆ ಕರೆದುಕೊಂಡು ಹೋಗಿ ಮುಚ್ಚಿಡುತ್ತಾನೆ.
ಇತ್ತ ಇಬ್ಬರು ತಡಮಾಡಿದುದನ್ನು ಕಂಡು ಏನೋ ಆಪತ್ತು ಬಂದಿದೆ ಎಂದು ಯೋಚಿಸಿ ಬೋಧಿಸತ್ವ ತಾನೇ ಅಲ್ಲಿಗೆ ಬಂದು ಇಬ್ಬರು ನೀರಿಗೆ ಇಳಿದಿರುವ ಪಾದ ಚಿಹ್ನೆಗಳನ್ನು ಕಂಡು, ಓಹೋ, ಈ ಕೊಳ ರಾಕ್ಷಸನ ಅಧಿಕಾರ ವಶದಲ್ಲಿ ಇರಬಹುದು ಎಂದು ಭಾವಿಸಿ ಕತ್ತಿಯನ್ನು ಎರಿದು ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ನಿಂತುಕೊಂಡ. ಜಲರಾಕ್ಷಸ ಬೋಧಿಸತ್ವ ನೀರಿನಲ್ಲಿ ಇಳಿಯದಿರುವುದನ್ನು ಕಂಡು ಕಾಡು ಮನುಷ್ಯನಂತೆ ವೇಷ ಧರಿಸಿಕೊಂಡು ಬೋಧಿಸತ್ವನ ಬಳಿಗೆ ಬಂದು, ಮಹಾಶಯ, ಮಾರ್ಗಾಯಾಸದಿಂದ ಬಳಲಿರುವ ನೀನು ಈ ಕೊಳದಲ್ಲಿ ಇಳಿದು ಮಿಂದು ನೀರನ್ನು ಕುಡಿದು ತಾವರೆಯ ದಂಟನ್ನು ತಿಂದು ಹೂವನ್ನು ಧರಿಸಿ ಸುಖವಾಗಿ ಮುಂದೆ ಏಕೆ ಹೋಗುತ್ತಿಲ್ಲ ಎಂದು ಕೇಳುತ್ತಾನೆ. ಆಗ ಬೋಧಿಸತ್ವ ಅವನನ್ನು ನೋಡಿ, ಓಹೋ, ಇವನು ಅದೇ ಯಕ್ಷನಿರಬೇಕು ಎಂದು ಯೋಚಿಸಿ, ನೀನು ನನ್ನ ತಮ್ಮಂದಿರನ್ನು ಹಿಡಿದಿಟ್ಟಿದ್ದೀಯಾ ಎಂದು ಕೇಳುತ್ತಾನೆ. ಆಗ ಆ ಕಾಡು ಮನುಷ್ಯ, ಹೌದು, ನಾನು ಹಿಡಿದಿಟ್ಟಿದ್ದೇನೆ. ಯಾವ ಕಾರಣದಿಂದ? ಬೋಧಿಸತ್ವ ಕೇಳುತ್ತಾನೆ. ಈ ಕೊಳದಲ್ಲಿ ಇಳಿಯುವವರ ಮೇಲೆ ನನಗೆ ಅಧಿಕಾರವಿದೆ. ಬೋಧಿಸತ್ವ ಕೇಳುತ್ತಾನೆ, ಎಲ್ಲರ ಮೇಲೆಯೂ ಅಧಿಕಾರವಿದೆಯೇ? ದೇವಧರ್ಮವನ್ನು ತಿಳಿದವರನ್ನು ಬಿಟ್ಟು ಉಳಿದ ಎಲ್ಲರ ಮೇಲೂ ನನ್ನ ಅಧಿಕಾರವಿದೆ. ಆಗ ಬೋಧಿಸತ್ವ ಕೇಳುತ್ತಾನೆ, ನೀನು ದೇವಧರ್ಮವನ್ನು ತಿಳಿಯ ಬಯಸುವೆಯಾ? ಬಯಸುವುದಾದರೆ ನಾನು ನಿನಗೆ ದೇವಧರ್ಮವನ್ನು ಹೇಳುವೆನು. ಓಹೋ, ಹಾಗಿದ್ದರೆ ಹೇಳಿ, ನಾನು ದೇವಧರ್ಮಗಳನ್ನು ಕೇಳುವೆನು. ನಾನೇನೋ ನಿನಗೆ ದೇವಧರ್ಮಗಳನ್ನು ಹೇಳಲು ಸಿದ್ಧನಿದ್ದೇನೆ, ಆದರೆ ನನ್ನ ದೇಹ ಶುಚಿಯಾಗಿಲ್ಲ ಎಂದು ಬೋಧಿಸತ್ವ ಹೇಳುತ್ತಾನೆ. ಆಗ ಆ ಯಕ್ಷ ಬೋಧಿಸತ್ವನಿಗೆ ಸ್ನಾನ ಮಾಡಿಸುತ್ತಾನೆ, ಊಟವನ್ನು ಮಾಡಿಸುತ್ತಾನೆ, ನೀರು ಕುಡಿಸುತ್ತಾನೆ, ಹೂವನ್ನು ಮುಡಿಸಿದ, ಸುಗಂಧ ಲೇಪನ ಮಾಡಿದ. ನಂತರ ಅಲಂಕೃತ ಮಂಟಪದ ಮಧ್ಯದಲ್ಲಿ ಪೀಠವನ್ನು ನೀಡುತ್ತಾನೆ. ಆತ ದೇವಧರ್ಮಗಳನ್ನು ಕೇಳಬೇಕಲ್ಲವೇ? ಬೋಧಿಸತ್ವ ಆಸನದ ಮೇಲೆ ಕುಳಿತುಕೊಂಡು ಯಕ್ಷನನ್ನು ಪಾದದ ಬಳಿ ಕೂರಿಸಿಕೊಂಡು ದೇವಧರ್ಮಗಳನ್ನು ಗಮನವಿಟ್ಟು ಕಿವಿಗೊಟ್ಟು ಕೇಳು ಎಂದು ಗಾಥೆಗಳನ್ನು, ಅಂದರೆ ಈ ಹಿಂದೆ ಹೇಳಿದಂತಹ ಗಾಥೆಯನ್ನು ಹೇಳುತ್ತಾನೆ. ಅಂದರೆ ಲಜ್ಜೆ ಮತ್ತು ಪಾಪ ಭಯವಿರುವವರು, ಸತ್ಕರ್ಮಗಳನ್ನು ಮಾಡುವವರನ್ನು, ಶಾಂತಿಯನ್ನು ಸಂಪಾದಿಸಿರುವ ಸತ್ಪುರುಷರನ್ನು ದೇವ ಧರ್ಮಪಾಲಕರೆಂದು ಕರೆಯುತ್ತಾರೆ.
ಯಕ್ಷ ಈ ಧರ್ಮೋಪದೇಶವನ್ನು ಕೇಳಿ ಪ್ರಸನ್ನನಾಗಿ ಬೋಧಿಸತ್ವನನ್ನು ಕುರಿತು, ಪಂಡಿತ, ನಾನು ನಿನಗೆ ಪ್ರಸನ್ನನಾಗಿದ್ದೇನೆ, ಒಬ್ಬ ತಮ್ಮನನ್ನು ಹಿಂತಿರುಗಿಸುತ್ತೇನೆ, ಯಾವ ತಮ್ಮನನ್ನು ತರಲಿ ಹೇಳು ಎಂದು ಕೇಳುತ್ತಾನೆ. ಈಗ ಬೋಧಿಸತ್ವ ತನ್ನ ಸ್ವಂತ ಸೋದರನಾದ ಚಂದ್ರಕುಮಾರನನ್ನು ಆರಿಸಿಕೊಳ್ಳುವನೋ ಅಥವಾ ಅವನಿಗಿಂತಲೂ ಕಿರಿಯವನಾದ ಮಲತಾಯಿಯ ಮಗನಾದ ಸೂರ್ಯಕುಮಾರನನ್ನು ಆರಿಸಿಕೊಳ್ಳುವನೋ? ಆದರೆ ಬೋಧಿಸತ್ವ ಕೇಳುತ್ತಾನೆ, ಚಿಕ್ಕ ತಮ್ಮನನ್ನು ಕರೆದು ತಾ. ಆಗ ಆ ಯಕ್ಷ ಕೇಳುತ್ತಾನೆ, ಪಂಡಿತ, ನೀನು ದೇವಧರ್ಮಗಳನ್ನು ಕೇವಲ ತಿಳಿದಿರುವೆಯಷ್ಟೇ, ಅವುಗಳಿಗೆ ಅನುಸಾರವಾದ ಆಚರಣೆಯಿಲ್ಲ ಎಂದು ಹೇಳುತ್ತಾನೆ. ಹೇಗೆ? ಆಗ ಆ ಯಕ್ಷ ಹೇಳುತ್ತಾನೆ, ಹೇಗೆಂದರೆ ನೀನು ಜ್ಯೇಷ್ಠ ತಮ್ಮನನ್ನು, ಅಂದರೆ ಆ ಚಂದ್ರಕುಮಾರನನ್ನು ಬಿಟ್ಟು ಅವನ ತಮ್ಮನನ್ನು ಕೇಳಿ ಜ್ಯೇಷ್ಠನಿಗೆ ನೀನು ಗೌರವ ತೋರಿಸಲಿಲ್ಲ. ಆಗ ಬೋಧಿಸತ್ವ ಹೇಳುತ್ತಾನೆ, ಯಕ್ಷ, ನಾನು ದೇವಧರ್ಮಗಳನ್ನು ತಿಳಿದಿದ್ದೇನೆ ಮತ್ತು ಅವುಗಳಿಗೆ ಅನುಸಾರವಾಗಿ ಆಚರಣೆ ಮಾಡುತ್ತೇನೆ. ಇವರ ಕಾರಣದಿಂದಲೇ ನಮ್ಮ ತಂದೆಯಾದ ಇವನ ತಾಯಿ ರಾಜ್ಯವನ್ನು ಕೇಳಿದಳು. ನಮ್ಮ ತಂದೆ ಅವಳಿಗೆ ವರವನ್ನು ಕೊಡಲಿಲ್ಲ. ಆದರೆ ನಮ್ಮ ರಕ್ಷಣೆಗಾಗಿ ನಮಗೆ ವನವಾಸದ ಆಜ್ಞೆಯನ್ನು ವಿಧಿಸಿದರು. ಆದುದರಿಂದ ನಾವು ಈ ಕುಮಾರನನ್ನು ಕರೆದುಕೊಳ್ಳದೆ ಹಿಂದಿರುಗಿದರೆ ಅವನನ್ನು ಕಾಡಿನಲ್ಲಿ ಒಬ್ಬ ರಾಕ್ಷಸ ತಿಂದು ಬಿಟ್ಟ ಎಂದರೆ ಯಾರೂ ನಂಬುವುದಿಲ್ಲ. ಆದುದರಿಂದ ನಾನು ಅಪನಿಂದೆಯ ಭಯದಿಂದ ಭೀತನಾಗಿ ಇವನನ್ನೇ, ಅಂದರೆ ಮಲತಾಯಿಯ ಮಗನಾದರೂ ಕೂಡ ಸೂರ್ಯಕುಮಾರನನ್ನೇ ಕೇಳುತ್ತಿದ್ದೇನೆ ಎನ್ನುತ್ತಾನೆ. ಆಗ ಆ ಯಕ್ಷ, ಸಾಧು ಸಾಧು ಪಂಡಿತ, ನೀನು ದೇವಧರ್ಮಗಳನ್ನು ಬಲ್ಲೆ, ಅದಕ್ಕೆ ಅನುಸಾರವಾಗಿ ಆಚರಣೆಯನ್ನು ಮಾಡುತ್ತೀಯೇ ಎಂದು ಹೇಳಿ ಯಕ್ಷ ಬೋಧಿಸತ್ವನಿಗೆ ಸಾಧು ಸಾಧು ಎಂದು ಹೇಳಿ ಅವನ ಇಬ್ಬರು ಸೋದರರನ್ನು ತಂದು ಒಪ್ಪಿಸಿಬಿಟ್ಟ. ಆಗ ಬೋಧಿಸತ್ವ, ಸೌಮ್ಯ, ನೀನು ಪೂರ್ವಜನ್ಮದ ಪಾಪ ಕರ್ಮಗಳಿಂದಾಗಿ ಅನ್ಯರ ರಕ್ತ ಮಾಂಸಗಳನ್ನು ಭುಂಜಿಸುವ ಯಕ್ಷ ಯೋನಿಯಲ್ಲಿ ಹುಟ್ಟಿದೆ. ಈಗ ಪುನಃ ಪಾಪಕರ್ಮಗಳನ್ನೇ ಮಾಡುತ್ತಿದ್ದೀಯೇ. ಈ ಪಾಪಕರ್ಮ ನರಕಾದಿಗಳಿಂದ ನಿನ್ನನ್ನು ಮುಕ್ತನಾಗಲು ಬಿಡುವುದಿಲ್ಲ. ಆದುದರಿಂದ ಈಗಿನಿಂದಲೇ ಪಾಪಕರ್ಮವನ್ನು ಬಿಟ್ಟು ಪುಣ್ಯಕರ್ಮ ಮಾಡು ಎಂದು ಹೇಳುತ್ತಾನೆ. ಈ ರೀತಿ ಬೋಧಿಸತ್ವ ಆ ಯಕ್ಷನನ್ನು ದಮನ ಮಾಡಿದ. ಆ ಯಕ್ಷನನ್ನು ದಮನಗೊಳಿಸಿ ಸೋದರರು ಆ ಯಕ್ಷನ ರಕ್ಷಣೆಯಲ್ಲಿ ಅಲ್ಲಿಯೇ ಇರತೊಡಗಿದರು. ಒಂದು ದಿನ ನಕ್ಷತ್ರವನ್ನು ಕಂಡು ತಂದೆಯು ತೀರಿಕೊಂಡ ವಿಷಯವನ್ನು ತಿಳಿದು ಯಕ್ಷನನ್ನು ಜೊತೆಯಲ್ಲಿ ಕರೆದುಕೊಂಡು ಅವರು ವಾರಾಣಸಿಗೆ ಬರುತ್ತಾರೆ. ಆಮೇಲೆ ಬೋಧಿಸತ್ವ ರಾಜ್ಯವನ್ನು ಸ್ವೀಕರಿಸಿ ಚಂದ್ರಕುಮಾರನನ್ನು ಉಪರಾಜನನ್ನಾಗಿ ಮತ್ತು ಸೂರ್ಯಕುಮಾರನನ್ನು ಸೇನಾಪತಿಯನ್ನಾಗಿ ಮಾಡುತ್ತಾನೆ. ಯಕ್ಷನಿಗೆ ಒಂದು ರಮಣೀಯವಾದ ಸ್ಥಾನದಲ್ಲಿ ಮಂದಿರವನ್ನು ಕಟ್ಟಿಸಿ ಅವನಿಗೆ ಶ್ರೇಷ್ಠವಾದ ಮಾಲೆ, ಶ್ರೇಷ್ಠ ಪುಷ್ಪ ಮತ್ತು ಶ್ರೇಷ್ಠವಾದ ಭೋಜನ ದೊರೆಯುತ್ತಿರುವಂತಹ ವ್ಯವಸ್ಥೆ ಮಾಡುತ್ತಾನೆ. ಧರ್ಮಾನುಸಾರವಾಗಿ ರಾಜ್ಯಭಾರ ಮಾಡಿ ಕರ್ಮಾನುಸಾರ ಬೋಧಿಸತ್ವ ಪರಲೋಕವನ್ನು ಪಡೆಯುತ್ತಾನೆ. ಶಾಸ್ತರು ಈ ಧರ್ಮೋಪದೇಶವನ್ನು ತಂದು ಆರ್ಯ ಸತ್ಯಗಳನ್ನು ಬೆಳಗಿದರು. ಆರ್ಯ ಸತ್ಯಗಳನ್ನು ಪ್ರಕಾಶಗೊಳಿಸಿದ ಮೇಲೆ ಕೊನೆಯಲ್ಲಿ ಅವರು ಭಿಕ್ಷುಗಳನ್ನು ಸೋತಾಪತ್ತಿ ಫಲದಲ್ಲಿ ಪ್ರತಿಷ್ಠಾಪಿಸಿದರು. ಸಮ್ಯಕ್ ಸಂಬುದ್ಧರು ಎರಡೂ ಕಥೆಗಳನ್ನು ಹೇಳಿ ತುಲನೆ ಮಾಡಿ ಜಾತಕದ ಸಾರವನ್ನು ಎತ್ತಿ ತೋರಿದರು. ಆಗಿನ ಉದಕ ರಾಕ್ಷಸ ಈಗಿನ ವಸ್ತು ಸಂಗ್ರಾಹಿಕ ಭಿಕ್ಷುವೇ ಆಗಿದ್ದಾನೆ. ಸೂರ್ಯಕುಮಾರ ಆಗಿನ ಆನಂದ, ಚಂದ್ರಕುಮಾರ ಈಗಿನ ಸಾರಿಪುತ್ತ ಮತ್ತು ಮಹಿಂಸಾಸ ಕುಮಾರನೆಂಬ ಆ ಹಿರಿಯ ಸೋದರ ನಾನೇ ಆಗಿದ್ದೆ ಎಂದು ಹೇಳುತ್ತಾರೆ. ಬುದ್ಧಂ ಶರಣಂ ಗಚ್ಛಾಮಿ.